ಮುಖ ತೊಳ್ಕೊಂಬರಕ್ ಓಡ್ತಾವ್ರೆ. ವಿಡಿಯೋದಲ್ಲಿ ಚೆನ್ನಾಗಿ ಕಾಣಿಸ್ಬೇಕಂತ ಏನೇನೆಲ್ಲ ಮಾಡ್ತೀರಾ.
ಅಭಿಮಾನಿ ಒಬ್ರು ನಮ್ಗೆ ಈ ಗಿಫ್ಟ್ ಅನ್ನ ಕಳಿಸಿದ್ದಾರೆ.
ಚಾಕ್ಲೇಟ್ ಐತೆ ಅಂತ.
ಹೌದಾ? ಅವ್ರದ್ದು ಕೂಡ ನಂಬರ್ ಹಾಕಿದ್ದಾರೆ. So bye, hi, welcome back to my channel V J Manoj Official.
Gift ಬಂದಿದ ತಕ್ಷಣ ನಮ್ಮ ಮಾಮ ನೋಡ್ಬೇಕು, ಏನ್ ಮುಖ ತೊಳ್ಕೊಂಬರಕ್ ಓಡ್ತಾವ್ರೆ.
ಏನ್ ವಿಡಿಯೋದಲ್ಲಿ ಚೆನ್ನಾಗಿ ಕಾಣಿಸೋದ್ ಬೇಡವಾ?
ಓ ಏನ್ ನ್ಯಾಚುರಲ್ ಕಲರ್ ಯಾವತ್ತಿದ್ರು ನ್ಯಾಚುರಲ್ ಕಲರ್ ಗೊತ್ತಾ, ಮುಖ ತೊಳೆದ್ರು.
ಅದೇ ನ್ಯಾಚುರಲ್ ಕಲರ್ನೇ ತೊಳ್ಕೊಂಬರಕ್ ಇದ್ದಿದ್ದು,
ಆಹಾ, ವಿಡಿಯೋದಲ್ಲಿ ಚೆನ್ನಾಗಿ ಕಾಣಿಸ್ಬೇಕಂತ ಏನೇನೆಲ್ಲ ಮಾಡ್ತೀರಾ.
ಅವಾಗ್ಲೇನೆ ಜನಕ್ಕೂ ಇಷ್ಟ ಆಗೋದು. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪಾ ಅಂತಂದ್ರೆ, ಖುಷಿ ಅಂತ ನಮ್ಮ ಫ್ಯಾನ್ ಪೇಜ್ ಏನಿದೆ ವಿ ಜೆ ಮನೋಜ್ ಅಫಿಷಿಯಲ್ ಅಂತ. ಸೊ ಫ್ಯಾನ್ ಪೇಜ್ ಫ್ಯಾನ್ ಅಂದ್ರೆ ಅಭಿಮಾನಿ ಒಬ್ರು ನಮ್ಗೆ ಈ ಗಿಫ್ಟ್ ಅನ್ನ ಕಳಿಸಿದ್ದಾರೆ. ಸ್ಪೆಷಲಿ ಹದಿನೈದು ದಿವಸದಿಂದ ನನ್ನ ಅಡ್ರೆಸ್ಗೋಸ್ಕರ ಪೀಡಿಸಿದ್ರು, ಕೊನೆಗೂ ಅಡ್ರೆಸ್ ಇಸ್ಕೊಂಡ್ರು. ಅವರು ಇಲ್ಲ ಸರ್, ನಾನು ನಿಮ್ಗೆ ಏನೋ ಒಂದು ಗಿಫ್ಟ್ ಕಳಿಸ್ಬೇಕು ಕಳಿಸ್ಬೇಕು ಅಂತ ಹೇಳಿ ತುಂಬಾ ದಿವಸದಿಂದ ಹೇಳ್ತಾ ಇದ್ರು. ಸೊ that ಅದಕ್ಕೆ ಅಂತ ಹದಿನೈದು ದಿವಸದ ಹಿಂದೆ ನಾನು ಅವ್ರಿಗೆ ಅಡ್ರೆಸ್ ಕೊಟ್ಟಿದ್ದೆ. ಇವಾಗ ಗಿಫ್ಟ್ ಕಳಿಸಿದ್ದಾರೆ. ನನ್ನ ಪ್ರಕಾರ ಮೇಲ್ಗಡೆ ಇರೋದಂತೂ ಪಕ್ಕಾ ಫೋಟೋ, ಅದು ಗೊತ್ತಾಗ್ಬಿಡುತ್ತೆ ಅಲ್ವಾ ಭಾಗ್ಯಮ್ಮ?
ಓಕೆ,
ಹೌದು,
ಆದ್ರೆ ಇದ್ರಲ್ಲಿ ಏನಿದೆ ಅಂತ ನಿಜ ಗೊತ್ತಾಗ್ತಿಲ್ಲ.
ಇದ್ರಲ್ಲಿ ನಾನ್ ತಿಳ್ಕೊಂಡಿರಂಗೆ ಚಾಕ್ಲೇಟ್ ಐತೆ ಅಂತ.
ಹೌದಾ? ಪಕ್ಕಾ?
ನಿಮ್ಮ ಪ್ರಕಾರ
ಗೊತ್ತಿಲ್ಲ,
ಹಾ, ನನ್ನ ಪ್ರಕಾರ ನನ್ಗೆ ಏನು ಗೊತ್ತಾಗ್ತಿಲ್ಲ ಇದು ಏನಂತ.
ನಿಮ್ಮ ಪ್ರಕಾರ
ಅದು ಓಪನ್
ಬಾಕ್ಸ್
ನನ್ನ ಪ್ರಕಾರ ಏನಾದರೂ ಒಂದು ಗಿಫ್ಟ್ ಐಡಲ್ ಆ ಥರ ಸ ಏನಾದರೂ ಇರ್ಬೋದು.
ಮಾಡೋವರೆಗೂ ನಮ್ಗೇನು ಗೊತ್ತಾಗಲ್ಲ.
ಹೈಡಲ್ಲಿ ಏನಾದ್ರೂ ಇರುತ್ತೆ ಅಂತನಾ?
ಹಾಂ,
ಕತ್ರಿಯಲ್ಲಿ. ಓಕೆ, ಸೊ ಒಂದ್ ಸೆಕೆಂಡ್. ಈಗ ನಾವೇನ್ ಮಾಡ್ತೀವಿ ಅಂತಂದ್ರೆ, ಅವರು ನಂದು ನಂಬರ್ ಹಾಕ್ಬಿಟ್ಟಿದ್ದಾರೆ. ಪಬ್ಲಿಕ್ಕಿಗೆ ನಂದು ನಂಬರ್ ಕಾಣಿಸೋದು ಬೇಡ. ಸೊ ಹಂಗಾಗಿ ನಾನು ಇದನ್ನ ಎರಸ್ ಮಾಡ್ತಾ ಇದ್ದೀನಿ. ಪ್ಲಸ್ ಏನಕ್ಕೆ ನಂಬರ್ ಎರಸ್ ಮಾಡ್ತಾ ಇದ್ದೀನಿ ಅಂದ್ರೆ, ಕಳಿಸಿರೋರು ಖುಷಿ ಅಂತ ಎಷ್ಟು ಚೆನ್ನಾಗಿ ಪ್ಯಾಕಿಂಗ್ ಮಾಡಿದಾರಲ್ವಾ, ಅದನ್ನ ತೋರಿಸ್ಬೇಕಾಗಿತ್ತು ಅದಕ್ಕೆ. ಹಾ, ಹತ್ರಕ್ಕೆ ಬಂದು ತೋರಿಸಿ. ಸೊ ಖುಷಿ ಬ್ಯಾಂಗ್ಳೂರ್ ಅಂತ ಇದೆ. ಅವರು ಮೋಸ್ಟ್ಲಿ ಬ್ಯಾಂಗ್ಳೂರ್ ಅವರು ಅಂತ ಕಾಣಿಸುತ್ತೆ. ಇನ್ಫ್ಯಾಕ್ಟ್ ನಾನು ಅವ್ರ ಜೊತೆ ಮಾತಾಡಿಲ್ಲ, ಅವ್ರ ಅಡ್ರೆಸ್ ಎಲ್ಲ ಕೊಟ್ಟಿದ್ದಾರೆ. ಅವ್ರದ್ದು ಅಡ್ರೆಸ್ ಎಲ್ಲ ಬೇಡ. ಓಕೆ, ಸೊ ಫುಲ್ ಎಕ್ಸೈಟ್ಮೆಂಟ್ ಇದೆ. ಭಾಗ್ಯಮ್ಮ, ಈಗ ಗಿಫ್ಟ್ ಓಪನ್ ಮಾಡ್ಬೇಕಾ?
ಮಾಡ್ಲೇಬೇಕು.
ಮಾಡ್ಲೇಬೇಕು ಅಂತಂದ್ರೆ ಒಂದು ಕಂಡೀಷನ್ ಇದೆ.
ಏನೈತೆ
ಏನು ಅಂತಂದ್ರೆ, ನಾನೊಂದು ವಿಷಯ ಹೇಳ್ತೀನಿ ನಿನ್ಗೆ.
ಹೇಳ್ಬೋ.
ನಾನು ಕೇಳಿದ ಪ್ರಶ್ನೆಗೆ ನೀನು ಉತ್ತರ ಕೊಟ್ರೆ ಪಕ್ಕಾ ನಿನಗೆ ಈ ಗಿಫ್ಟ್ ಓಪನ್ ಮಾಡಕ್ ಚಾನ್ಸ್ ಇದೆ. ಪ್ರಶ್ನೆ ನಂಬರ್ ಒನ್, ಈ ಗಿಫ್ಟ್ ಒಳಗಡೆ ಏನಿದೆ ಅಂತ ಕಡಾಖಂಡಿತವಾಗಿ ಹೇಳ್ಬೇಕು.
ಅದು ಕಡಗಂಟಾಗಿ ಹೇಳಕ್ಕಾಗಲ್ಲ. ಇಲ್ಲ ಚಾಕ್ಲೇಟ್ ಐತೆ, ಇಲ್ಲ ಅಂದ್ರೆ ಏನಾರ ಸಣ್ಣದೊಂದು ಗಿಫ್ಟ್ ಇರುತ್ತೆ.
ಏನಾದ್ರೂ ಒಂದು ಸಣ್ಣದ ಸೋನು ಹೇಳಿದ ತಕ್ಷಣ ನೀನು ಅದನ್ನೇ ಡೈಲಾಗ್ ಹೊಡ್ಬಿಟ್ಟ.
ಅಲ್ಲ ಅಷ್ಟೇ, ಅದ್ರೊಳಗೆ ನಾನು
ಏ ಕಳ್ಳಿ ನೀನು.
ಇಲ್ಲ ಅಂದರೆ ಬಿಡಿ, ಮಧ್ಯಾಹ್ನ ತನಕ ವೆಯ್ಟ್ ಮಾಡಲಿ, ನಾವು ಮಧ್ಯಾಹ್ನ ಮೇಲೆ ಓಪನ್
ತಿನ್ನೋದು.
ಹಾ, ಮಧ್ಯಾಹ್ನ ಮೇಲೆ ಓಪನ್ ಮಾಡೋಣ.
ಮಾಡೋಣ ಮೂಡ್ ಬಂದಾಗ.
ಬಾಯ್.
ನನ್ನ ಹೊಟ್ಟೆ ಯಾಕೋ ಉರಿಸ್ತಾ ಇದೀಯ, ಬಾರೋ ತಗೊಂಬಾರೋ. ಖುಷಿ ಎಲ್ಲಿದ್ದೀಯಮ್ಮ, ಎಲ್ಲಿದ್ದೀಯಮ್ಮ?
ಏನೋ ಹೋಗ್ಲಿ ಪಾಪ ಅಂತ.
ಸರಿ ಆಯ್ತು. ಈಗ ಸರಿ, ಏನಾದ್ರೂ ಒಂದು ಪ್ರಶ್ನೆ ಕೇಳಬೇಕಲ್ಲ. ಅಭಿಮಾನಿಗಳ ಮುಂದೆ ಯಾರು ಏನೇ ಕೊಟ್ರು ಅದು ಉಪಯೋಗಕ್ಕೆ ಬರಲ್ಲ ಭಾಗ್ಯೋ, ಗೊತ್ತಾ? ಓಕೆ, ನೋಡೋಣ ಅದ್ರಲ್ಲಿ ಏನಿದೆ ಅಂತ.
ಅಯ್ಯಯ್ಯೋ, ಏನಾಯ್ತು?
ಅದ್ರಲ್ಲಿ ಏನೇ ಬಂದ್ರು ನನ್ಗರ್ಧ ಕೊಡ್ಬೇಕು, ಓಕೆ?
ನಿನಗರ್ಧ ಏನು ಫೋಟೋನ ಕಟ್ ಮಾಡ್ಬಿಟ್ಟು ಕೊಡ್ಲಾ?
ಹ್ಞೂ ಹಾಂ, ಆ ಬಾಕ್ಸಲ್ಲಿರೋದು
ಆ ಅವಳಿಗೆ ಹೇಳ್ತಾ ಇರೋದು ಮೇಲ್ಗಡೆ ಪೇಪರ್ನಾರು ಕೊಟ್ಬಿಡೋಣ ಅಂತ.
ಅಷ್ಟೇ, ಮೇಲ್ಗಡೆ ಪೇಪರ್ ಕೊಡ್ತೀನಿ ಇಸ್ಕೊಂಡು ಅಂತ.
ಪೇಪರ್ನಾರ ಕೊಟ್ಬಿಡು ಮಾಮ ಲಾಸ್ಟ್ಗೆ ಅಂತ.
ವಾ, ಸೆಲೋ ಟೇಪ್ ಹಾಕಿ ಮುತ್ತಿಟ್ಟಿದ್ದಾರೆ.
ಅಂದ್ರೆ ಖುಷಿ ಎಲ್ಲಮ್ಮ ತಂದೆ ಇಷ್ಟೊಂದ ಚೀಲ ನೋಡ ಯವ್ವ, ಎಲ್ಲೋ ಹಂಚಿದೆ ಯವ್ವ.
ಅಂದರೆ ಯಾರು ಬಿಚ್ಚಬಾರ್ದು, ಓಪನ್ ಮಾಡಬಾರ್ದು ಅಂತ.
ಅಲ್ಲ, ಎಷ್ಟು ಚೆನ್ನಾಗಿ ಪ್ಯಾಕಿಂಗ್ ಮಾಡಿದಾರೆ, ಅದೇ ಆಶ್ಚರ್ಯ ಆಗ್ತಿರೋದು.
ಚೀಲ ಬಿಳಿ ಚೀಲನೇ ವಂಚಿದೆಯಲ್ಲವ.
ಕಪ್ಪು ಚೀಲ ಇರಬಾರ್ದು ಅಂತ. ಫಸ್ಟ್ ಗಿಫ್ಟ್ ಅಲ್ವಾ, ಅದಕ್ಕೆ. ಆಕ್ಚುಲಿ ಈ ತರ ನಮಗೆ ತುಂಬಾ ಗಿಫ್ಟ್ಗಳು ಬಂದಿದೆ, ಬಟ್ ನಾವು ಯಾವ್ದನ್ನು ವಿಡಿಯೋ ಮಾಡಿರ್ಲಿಲ್ಲ, because ನಾವು ಅವಾಗ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರ್ಲಿಲ್ಲ. ಸೊ ಇವಾಗ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದ್ರಿಂದ ಇವಾಗ ಎಲ್ಲ ಗಿಫ್ಟ್ಗಳದ್ದು ವಿಡಿಯೋಗಳನ್ನ ಒನ್ ಬೈ ಒನ್ ಮಾಡ್ತಾ ಇದೀವಿ.
ಬೇಗ ಬೇಗ ಬಿಚ್ಚೋ, ಬೇಗ ಬೇಗ ಬಿಚ್ಚೋ ನೋಡೋಣ.
ಏ ಇರಮ್ಮ,
ಕಟ್ ಮಾಡ್ಬಿಡ್ತೀನಿ ಈಗ ಕತ್ರಿ ತಗೊಂಡು.
ಒಳಗಡೆ ಏನಾದ್ರೂ ಇದ್ರೆ ಕಟ್ಟಾಗಿ ಹೊಡ್ದು ಆಮೇಲೆ ಇರು.
ಏನ್ ನೋಡ್ಬೇಕು ಕಣೋ, ಬಿಚ್ಚೋ ಬೇಗ ಬೇಗ.
ಆಗಲ್ಲ,
ನಮಗೆ ಮೂಡಿಲ್ಲ.
ನಮ್ಗೆ ಮೂಡಿಲ್ಲ.
ನಾನ್ ಕಟ್ ಮಾಡ್ತೀನಿ ಈಗ.
ಗೋಬಿ ತಿನ್ನಕ್ ದುಡ್ಡು ಕೊಡ್ತೀಯಾ
ಖುಷಿ ಎಲ್ಲಿದ್ದೀಯಮ್ಮ? ಫೋನ್ ಮಾಡಿ ಹೇಳಮ್ಮ, ಬೇಗ ಬಿಚ್ಚಿ ತೋರ್ಸಮ್ಮಂಗೆ ಅಂತ.
ಪಾಪ ಅವ್ರ ಹತ್ರ ಫೋನ್ ನಂಬರ್ ಇಲ್ಲ ಬಿಡಿ.
ಅಯ್ಯ ನಾನ್ ಕೊಡ್ತೀನಿ ಹೇಳಮ್ಮ.
ಮಮ್ಮ? ಮಮ್ಮ, ನನಗೇನಾದ್ರು ತಿನ್ನಕ್ ಬೇಕು ಅಂದಾಗ ದುಡ್ಡು ಕೊಡ್ಬೇಕಂದ್ರೆ ಹಿಂಗೆ ಆಟ ಆಡ್ಸೋದು, ಬಿಚ್ಚಬೇಡಿ ಅದಕ್ಕೆ.
ಏ ಇದು ದುಡ್ಡು ಇರಬಹುದು.
ಹ್ಞೂ, ದುಡ್ಡು ಬೇಡಪ್ಪ, ಅವ್ರ ದುಡ್ಡು ಪ್ರೀತಿ ಇಟ್ಟಿದಾರಲ್ಲ, ಅದೇ ಅದೇ ಮುಖ್ಯ.
ಹ್ಮ್
ಅಯ್ಯೋ ಹೆಂಗಮ್ಮ ಸುತ್ತದೆ, ಒಂದ್ ದಿನ ಎಲ್ಲ ಕೆಲಸ ಬಿಟ್ಟು ಸುತ್ತಿದ್ ಬಿಡು. ಅದ್ರೊಳಗೆ ಚೀಲ ನೋಡ, ಹಿಂಗೆ ಆಡ್ತಾ ಇದ್ರೆ ಮಧ್ಯಾಹ್ನ ಊಟನೂ ಇಲ್ಲ, ಆಮೇಲೆ ಮೊಟ್ಟೆನೂ ಇಲ್ಲ, ಡ್ರೈ ಫ್ರೂಟ್ಸ್ ಅಂತೆಲ್ಲ ಅದು ಇಲ್ಲ. ನೋಡ ನಿನ್ಗೆ ಐತೆ.
ಅಲ್ಲಮ್ಮ, ಬಿಚ್ಚಕ್ ಆಗ್ಬೇಕಲ್ಲ, ಟ್ರೈ ಮಾಡ್ತಾ ಇದ್ದೀನಿ ಇರು.
ಓಪನ್ ಮಾಡ ಬೇಗ, ನಾನ್ ನೋಡ್ಬೇಕು, ಓಪನ್ ಮಾಡು.
ಸರಿ, ಕತ್ರಿ ಕೊಡು ಹೋಗ್ಲಿ.
ಏ ಒಂದ್
ನೋಡ್ರಪ್ಪ, ಗಿಫ್ಟ್ ಬಿಚ್ಚೋದಕ್ಕೆ ಇಷ್ಟೊಂದೆಲ್ಲ ಹಿಂಸೆ ಕೊಡ್ತಾವ್ರ ನನಗೆ. ಅಲ್ಲ, ಇನ್ನೇನಾದ್ರೂ ಫಾಲೋವರ್ಸು ನಮಗೆ ದಿನ ಒಂದೊಂದು ಗಿಫ್ಟ್ ಕಳಿಸ್ಬಿಟ್ರೆ ನನ್ನ ಕತೆ ಏನು ಅಂತೀನಿ. ಭಾಗ್ಯಮ್ಮಂಗೆ ಆಕ್ಚುಲಿ ಗಿಫ್ಟ್ ಅಂದ್ರೆ ತುಂಬಾ ಇಷ್ಟ ಇದೆ, ಹೌದು. ಅದಕ್ಕೆ ಕೆಲವರು ಗಿಫ್ಟ್ಗಳನ್ನ ತಗೊಂಬಂದು ಕೊಟ್ಟಿರ್ತಾರೆ. ಆದ್ರೆ ಗಿಫ್ಟ್ಗಳಲ್ಲೂ ಕೂಡ ವೆರೈಟೀಸ್ ಇದೆಯಪ್ಪ. ಎಸ್ಪೆಷಲಿ ಸೀರೆ ಬಿಟ್ರೆ ಇನ್ನೇನು ಇಷ್ಟ ಆಗಲ್ಲ ಅವ್ರಿಗೆ ಅಷ್ಟೇ. ಇದು ಬರೀ ನೋಡೋದಕ್ಕಷ್ಟೇ.
ಬಿಚ್ಚದ ಇಷ್ಟೊತ್ತಾಯ್ತು ನೋಡೋದು ಯಾವಾಗ ಬಿಚ್ಚ.
ಆ ಬಾಕ್ಸಲ್ಲಿ ನಿನ್ ಪ್ರಕಾರ ಸೀರೆ ಇದ್ರೆ ಏನ್ ಮಾಡ್ತೀಯಮ್ಮ? ಅದು ಅಲ್ಲ,
ಏನ್ ಮಾಡ್ತಾರೆ, ಹಾಕೋತಾರೆ.
ಖುಷಿಯಿಂದ ಹಾಕೊಂಡ್ ಅಕ್ಕಿ ಚೀಲ,
ಅಪ್ಪ, ಫೈನಲಿ ಓಪನ್ ಆಯ್ತು.
ಅಕ್ಕಿ ಚೀಲ ಓಪನ್ ಮಾಡು.
ಇರ್ರಿ ಒಂದ್ ನಿಮಿಷ,
ಒನ್ ಅವರ್ ಮಾಡ್ತಲು.
ಒನ್ ಅವರ್ ಆಗಿಲ್ಲ, ಅಲ್ಲಿ ವಿಡಿಯೋ ನೋಡಿದ್ರು ಗೊತ್ತಾಗ್ಬಿಡುತ್ತೆ. ಓಕೆ, ಜನರೇ ದಡ್ರಲ್ಲ. ಸೀರಿಯಸ್ಲಿ ನಿಜ ಮೂರ್ ಗಿಫ್ಟ್ ಇದೆ, ಎರಡಲ್ಲ, ಕ್ಯಾಮ್ರಾಮನ್ಗೂ ಸೇರಿ.
ಎಸ್,
ಒಂದ್ ನಿಮಿಷ ಇರು,
ನಂಗೂ ಸೇರಿ ಗಿಫ್ಟು.
ಅಯ್ಯೋ ಖುಷಿ, ತೋರ್ಸಕ್ಕೆ ಆಗಿಲ್ಲ ಕಣಮ್ಮ.
ಒಂದು ಅಮ್ಮಂಗೆ, ಒಂದು ಮಾಮಂಗೆ, ಒಂದು ನನಗೆ.
ವೇಟ್.
ತೋರ್ಸು, ಇವನು ಇವತ್ತು ಎಲ್ಲಪ್ಪ ತೋರಿಸ್ತಾನೆ.
ಮೂರ್ ಗಿಫ್ಟ್ ನಾನು ಅವಾಗ್ಲೇ ಹೇಳಿದಾಗ ಮೂರ್ ಗಿಫ್ಟ್ ಬಂದಿದೆ. So so thank you so much Khushi. ನಿಜವಾಗ್ಲೂ ಇದ್ರೊಳಗಡೆ ಏನಿದೆ ಅಂತ ಗೊತ್ತಿಲ್ಲ, ಬಟ್ ಇದನ್ನ ತೆಗಿಯೋಕ್ಕಿಂತ ಮುಂಚೆನೇ ಇಷ್ಟು ಖುಷಿಯಾಗಿದ್ದೀವಿ ಅಂತಂದ್ರೆ thanks a lot. ನಿಮ್ಮ ಈ ಗಿಫ್ಟಿಗೆ ನಿಜವಾಗ್ಲೂ ಆಶ್ಚರ್ಯ ಆಗ್ಬೇಕಾಗಿರೋದೆ.
ಖುಷಿಯಿಂದಾನೇ ಖುಷಿ ಕೊಟ್ಟು ಕಳಿಸ್ಬಿಟ್ಟವ್ರೆ.
ಯಾ, ಖುಷಿಯಿಂದ ಖುಷಿ ಕೊಟ್ಟಿದ್ದೀರಾ. Thank you so much. One second, ಇದನ್ನ ಹಿಂಗೆ ತೆಗೆದ್ಬಿಡ್ತೀನಿ. ನಮ್ಮ ಭಾಗ್ಯಮ್ಮನ ಎಕ್ಸೈಟ್ಮೆಂಟ್ಗೆ ಏನು ಹೇಳೋಣ? ಹಾಂ ಯಪ್ಪ, ನನ್ಗೆ ಇನ್ನೊಂದು ಸ್ವಲ್ಪ ಹೊತ್ತಾದ್ರೆ ನಾನು ಹೊಡೆದೇ ಬಿಡ್ತಾರೆ ಅವರು. ಓಹೋ ಹೋ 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 ಹೋ. ಹೌದು, ಏ ಅಬ್ಬಾ, ಈ ಫೋಟೋನ ಫುಲ್ ಡಿಫ್ರೆಂಟ್ ಆಗಿದೆ.
ತೋರಿಸಿ, ನೀವೇ
ತೋರ್ಸೋಣ, ಹಂಗ ಒಂದೇ ಸಲ ತೋರ್ಸ್ಬಿಟ್ಟು
ತೋರ್ಸು
ನೋಡ್ಬಿಟ್ರೆ
ಕ್ಯೂರಿಯಾಸಿಟಿ.
ಮಗ, ತೋರ್ಸು
ನಂಗೆ ತೋರಿಸಿ, ಆಮೇಲೆ ಕ್ಯಾಮ್ರಾಗೆ ತೋರಿಸಿ.
ಓಕೆ, ಸೊ ತೋರ್ಸ್ಲಾ?
ಹ್ಞೂ
ತೋರ್ಸು
ತೋರ್ಸ್ಲಾ?
ಹ್ಞೂ
ತೋರ್ಸು.
ತೋರ್ಸೇ ಬಿಡ್ಲಾ?
ಹ್ಞೂ ಮಧ್ಯಾಹ್ನಕ್ಕೆ ತೋರಿಸಿ.
ವಾ.
ವಾವ್, ತುಂಬ ಚೆನ್ನಾಗಿದೆ.
ತುಂಬಾ ಬ್ಯೂಟಿಫುಲ್ ಆಗಿದೆ ನಿಜ, ತುಂಬಾ ಇಷ್ಟ ಆಯ್ತು Khushi. Thank you so much and awesome.
ಇವು ಎಲ್ಲ Photos ಇದೆ ಅಲ್ಲ?
ಎಲ್ಲ ಫೋಟೋಸ್ ಅಲ್ಲ, ಸ್ವಲ್ಪ ಫೋಟೋಸನ್ನ ಕೊಲಾಜ್ ಮಾಡಿದ್ದಾರೆ.
ನಾ ವಿಡಿಯೋ ಮಾಡಿದ್ದವೆಲ್ಲ ಅವೇ.
ಹ್ಞೂ, ಓಕೆ, ನೈಸ್.
ಹ್ಮ್ ಆಲ್ಮೋಸ್ಟ್ ಆಲ್ ಎಲ್ಲ ಫೋಟೋಸ್ ಕವರ್ ಮಾಡಕ್ ಟ್ರೈ ಮಾಡಿದ್ದಾರೆ, ಬಟ್ ಎಲ್ಲ ಸಿಕ್ಕಿಲ್ಲ ಅಂತ ಕಾಣಿಸುತ್ತೆ ಪಾಪ ಅವರಿಗೆ.
ನೀವು ಇನ್ಸ್ಟಾದಲ್ಲಿ ಯಾವ್ದ್ಯಾವ್ದು ಹಾಕಿದ್ದಾರೆ ಅದನ್ನ ಇದು ಮಾಡಿದ್ದಾರೆ.
ಸೊ ಎಷ್ಟು ಸಿಕ್ಕಿದೆ ಅಷ್ಟು ಮಾತ್ರ ಇದು ಮಾಡ್ತಾರೆ. ಆ್ಯಂಡ್ ಫ್ರೇಮ್ ನನಗೆ ತುಂಬ ಇಷ್ಟ ಆಯಿತು. ಸೊ ಬ್ಯೂಟಿಫುಲ್ ಫ್ರೇಮ್, ತುಂಬ ಚೆನ್ನಾಗಿದೆ.
ಸಖತ್ತಾಗೈತೆ
ಆ್ಯಂಡ್ ಫೋಟೋನು ತುಂಬ ಚೆನ್ನಾಗಿ ಚೂಸ್ ಮಾಡಿದ್ದಾರೆ. ಇದು ಎಡಿಟಿಂಗಲ್ಲಿ ಸ್ವಲ್ಪ ಇನ್ನೂ ಕ್ಲಿಯರ್ ಮಾಡಿರಲಿಲ್ಲ, ಕ್ಲಿಯರ್ ಮಾಡಿಲ್ಲ, ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು.
ಖುಷಿ, super ಅಮ್ಮ, ತುಂಬಾ thank you.
Fine, beautiful gift, thank you so much Khushi.
ಆ ಫ್ರೇಮ್ನ ನಮ್ಮ ಮಾಮನ ರೂಮಲ್ಲಿ ಹಾಕೇ ಹಾಕಿಸ್ತೀನಿ.
ಎಸ್, ಈಗ ಇದು ನನ್ಗನ್ಸೋ ಪ್ರಕಾರ ಚಾಕ್ಲೇಟ್ ಪಕ್ಕ, ಯಾಕೆಂತಂದ್ರೆ ಚಾಕ್ಲೇಟ್ ಗೊತ್ತಾಗ್ಬಿಡುತ್ತೆ ಬಾಕ್ಸು. ಸೊ ಹಂಗಾಗಿ ಇದು ಚಾಕ್ಲೇಟೆ, ಚಾಕ್ಲೇಟೆ ಅದು.
ಅಲ್ಲ ಅಂತ ಅಲ್ಲ ಅಂತ
ಕ್ಯಾಮ್ರಾಮನ್ ನೀವು ಇದಿರಲ್ವಾ, ಸೊ ನಿಮಗೋಸ್ಕರ ಬಂದಿರೋದು ಅದು ಚಾಕ್ಲೇಟ್.
ಅಲ್ಲ ಅಂತ <laughs> ಓಪನ್ ಮಾಡಿ.
ಈ
ಹಾ,
ಬುಡ
ಇರಮ್ಮ.
ನೀನ್ ಬೇಗ ತೋರ್ಸಲ್ಲ ಬಿಡಲಿ.
ಇರಮ್ಮ, ಇರು ಇರು ಕೊಟ್ಟೆ, ಏನೇನಿದೆ ನೋಡ್ಬೇಕು. ಇರು ಇರು, ಒಂದೇ ನಿಮಿಷ ಒಂದೇ ನಿಮಿಷ.
ನಾ ಹೇಳಿಲ್ವಾ ಚಾಕ್ಲೇಟ್ ಅಲ್ಲ
ಹೌದು, ಜಾಕ್ ಪಾಟ್ ಅಂತೆ.
ನನಗದು. ನೀವು ನನಗೆ ಅಂತ ಹೇಳಿದ್ಮೇಲೆ ಅದು
ಏನ್ ಜಾಕ್ ಪಾಟ್ ಅಂತ ಗೊತ್ತಿಲ್ಲ.
ಅದರಲ್ಲಿ ಏನೇ ಬಂದರೂ ನನಗೇನೆ,
ಮೇಕಪ್ಪು.
ಅದರಲ್ಲಿ ಏನೇ ಬಂದರೂ ನನಗೇನೆ.
ಲೆಟರ್
ಲೆಟರ್ ಬೇಡ ನನಗೆ, ಲೆಟರು.
ಒಬ್ಬ ಇಷ್ಟುದ್ದ ಬರ್ದಿದ್ದಾರೆ, ನಿಜ ಏನಂತ ಗೊತ್ತಿಲ್ಲ. Hello Vijay sir, how are you? Hope you and your family are going doing good.
ಅಯ್ಯೋ
And did you guess who I am? Yes, hundred percent guess ಮಾಡಿದ್ದೀನಿ, because ನೀವೇ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಓಕೆ, ಸೊ ಆ್ಯಕ್ಚುಲಿ ಏ ಇರ್ರಿ ಒಂದು ನಿಮಿಷ ಇರ್ರಿ, ಇದು ನಂಗೆ ಬಾಕ್ಸ್ ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ.
ಓಕೆ,
ಆ್ಯಂಡ್ ಲೆಟರ್ ಕೂಡ ತುಂಬ ಸೆನ್ಸಿಟಿವ್ ಮೆಸೇಜಸ್ ಇರೋದ್ರಿಂದ ನಾನು ಪೂರ್ತಿ ಓದ್ತಾ ಇಲ್ಲ. And thank you so much. ಇರ್ರಿ, ಬಿಚ್ಚಬಾರ್ದಾ? ಬಿಚ್ಚಬಾರ್ದಾ? ಬಿಚ್ಚಬೇಕು ತಾನೆ. ಇರಿ,
ಅದು ಬಿಡಿ, ಸಾಯಂಕಾಲ ಬಿಚ್ಚೋಣ,
ಬೇಗ ಬೇಗ ಬಿಚ್ಚು.
ತುಂಬ ವೆಯ್ಟ್ ಬೇರೆ ಇದೆ, ಏನು ಅಂತ ಗೊತ್ತಿಲ್ಲ. ಇರಿ, ಕಾಲ್ ತೆಗಿರಿ.
ಸಾಯಂಕಾಲ ಬಿಚ್ಚೋಣ ಬಿಡಿ.
ಇರ್ರಿ ಇರ್ರಿ, ಆಯ್ತು ಆಯ್ತು ಆಯ್ತು, ಇರ್ರಿ ಆಯ್ತು. ಇದು ಆ್ಯಕ್ಚುಲಿ ಐಡಲ್ಲೇ ಇರುತ್ತೆ, ಏನೋ ಒಂದು ಐಡಲ್ ಇರುತ್ತೆ ಪಕ್ಕ, ಗ್ಯಾರಂಟಿ. I think ಕೃಷ್ಣನೇ ಇರಬೇಕು ಅಂತ ಅನ್ಕೊಂತೀನಿ.
ಅಯ್ಯೋ ಅವನೇ
ಎಕ್ಸಾಕ್ಟ್ಲಿ ಕೃಷ್ಣ ಅನ್ಕೊಂಡೆ ನಾನು, ಕೃಷ್ಣನೇ ಇರಬೇಕು ಅಂತ. ಕೃಷ್ಣನೇ ಬಂತು ಕೊನೆಗೂ.
ಕೃಷ್ಣ, ನೀನ್ ಬೇಗ ಬಾರೋ ನಮ್ಮ ಮನೆಗೆ ಬಾರೋ, ನವಿಲು ಕರ್ಕೊಂಡು ಜೊತೆಯಲ್ಲಿ ಬಂದಿದ್ದೀಯಲೋ
ಬ್ಯೂಟಿಫುಲ್ ಕೃಷ್ಣ, ತುಂಬಾ ಮುದ್ದಾಗಿದೆ. Thank you so much.
Krishna. ಅಯ್ಯೋ ಅಯ್ಯೋ ಮುದ್ದು ರಾಜ ಮುದ್ದು ರಾಜ.
ಹ್ಮ್
ನಾನು ಹೇಳಿಲ್ವಾ? ನಾನು ಹೇಳಿದ್ದೆ ಬಂತು.
ಆದ್ರೆ ಇನ್ನೊಂದು ಟ್ವಿಸ್ಟ್ ಏನ್ ಗೊತ್ತಾ?
ಅಯ್ಯೋ
ಅದು ನನಗೆ, ಅದು ನನಗೆ
ಇದು ಆಕ್ಚುಲಿ ತುಂಬಾ ವೆಯ್ಟ್ ಇದೆ. ಏನಿರ್ಬೋದು ಹೇಳಮ್ಮ?
ಹೇಳಕ್ಕಾಗಲ್ಲ.
ಅಲ್ಲ, ನಿಮ್ಗೊಂದು ಬಂತು, ಅವ್ರಿಗೊಂದು ಬಂತು, ಇದು ನನಗೆ.
ಇದು ಸಿಸ್ಟರ್ಗೆ, ನನಗೆ.
ಇದೇನು ಅಂತ ನಿಜವಾಗ್ಲೂ ಗೊತ್ತಿಲ್ಲ. But actually I'm really very sorry Khushi, ಇಷ್ಟೊಂದೆಲ್ಲ ಸ್ಪೆಂಡ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಬಟ್ ಸ್ಟಿಲ್ ನಿಮ್ಮ ಅಭಿಮಾನಕ್ಕೆ ನಾವೆಂದಿಗೂ ಚಿರಋಣಿ. Thank you so much. ನಿಮ್ಮ ಪ್ರೀತಿ ಹೀಗೆ ಇರಲಿ ಸದಾ.
ಅಯ್ಯೋ ಮುದ್ದು Krishna.
Yes, chocolate chocolate chocolate.
This is not a chocolate.
ಪರ್ಫ್ಯೂಮ್
ನಾ ನನಗೊಂದು ನಿಮಗೆ.
ಇದು ನಿಮ್ಗಲ್ಲ ಬಿಡಿ, ಮೆನ್ಸ್ ಪರ್ಫ್ಯೂಮ್ ಅದು. ಓ ಓ ಓ ಓ ನಿಧಾನ. ಇದು ಮೆನ್ ಪರ್ಫ್ಯೂಮ್, ವಿಮೆನ್ ಅಲ್ಲ. ಅಲ್ಲ, ಲೇಡೀಸ್ ಅಲ್ಲ, ಅದು ಜೆಂಟ್ಸ್ದು.
ಪರವಾಗಿಲ್ಲ ಬಿಡಿ, ಪರವಾಗಿಲ್ಲ ಬಿಡಿ, ಸ್ಮೆಲ್ ಬರುತ್ತೆ ತಾನೆ.
ಅಯ್ಯೋ, ನಂಗೇನು ಕೊಟ್ಟೇ ಇಲ್ಲ. ಅಯ್ಯೋ ಸೆಂಟು
ಕೊಟ್ಟಿದಾರಲ್ಲ, ಕೃಷ್ಣನ್ ಕೊಟ್ಟಿದ್ದಾರೆ, ಫೋಟೋ ಕೊಟ್ಟಿದ್ದಾರೆ, ಇನ್ನೇನ್ ಕೊಡ್ತಾರೆ?
ನನಗೇನು ಇಲ್ಲ, ಲೆಟರ್ ಕೊಟ್ಟಿದ್ದಾರೆ.
ಮೂರು box.
Anyways, thank you so much for awesome collections. Thank you. ಇಂತಿ ನಿಮ್ಮ ಪ್ರೀತಿಯ ಅಭಿಮಾನಿ. ಹ್ಮ್ ಈ ಈ ಲೆಟರ್ನ ಆಕ್ಚುಲಿ ನನಗೆ ಇದು ತುಂಬಾ special letter and thank you so much. So ಹೇಗನ್ನಿಸ್ತು Bhagyamma?
Super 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 super.
Anyways, thank you so much for awesome gift and you know ಒಂದು ಬ್ಯೂಟಿಫುಲ್ ಲೆಟರ್ ಜೊತೆ ಒಬ್ಬ ಕೃಷ್ಣನು ಕೂಡ ಮನೆಗೆ ಕಳಿಸ್ಕೊಟ್ಟಿದ್ದೀರಾ. So I am really very thankful to you. And ಇದೇ ಅಭಿಮಾನ ಪ್ರೀತಿ ಸದಾ ಯಾವಾಗಲೂ ಹೀಗೆ ಇರಲಿ. ಅಂಡ್ ಇವತ್ತಿನ ವಿಡಿಯೋ ಇಷ್ಟೇ. ವ್ಲಾಗ್ ನೋಡ್ತಿರೋರ್ಗೆ thank you so much. ಯಾರಿನ್ನೂ subscribe ಆಗಿಲ್ಲ, ಖಂಡಿತ ಸಬ್ಸ್ಕ್ರೈಬ್ ಆಗಿ. ಅಂಡ್ ಇವತ್ತಿನ ವಿಡಿಯೋ <laughs> ಇಷ್ಟೇ.
Surprise ಮಾಡಿ,
Love you all, bye bye.
Surprise ಮಾಡಿ,
So ನಾವು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾವು ಅನ್ಕೊಂಡಿದೀವಿ. ಇನ್ನೂ ಹೆಚ್ಚಿನ ವಿಡಿಯೋ ಬೇಕು ಅಂತಂದ್ರೆ ನೀವೇನ್ ಮಾಡ್ಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು,
ಸರ್ಪ್ರೈಸ್ ಮಾಡಬೇಕು.
ಅಲ್ಲ ಸಬ್ಸ್ಕ್ರೈಬ್ ಮಾಡಬೇಕು.
ಹಂಗೆ ಗಂಟೆ ಹೊಡಿಯೋದನ್ನ ಮಾತ್ರ ಮರಿಬೇಡಿ.
Thank you so much.